ಶಿಲುಬೆಗೆ ನಮ್ಮ ಜಯಧ್ವಜವು, ಶಿಲುಬೆಗೆ ಕ್ರೈಸ್ತರ ಗುರುತಾಯ್ತು. ಶಿಲುಬೆಯ ಮೇಲೆ ಬಲಿಯಾಗಿ ಬಿಡುಗಡೆಗಿತ್ತರು ಶ್ರೀಯೇಸು.
ಇಂದು ನಾವು ಪವಿತ್ರ ಶಿಲುಬೆಯ ಮಹೋತ್ಸವವನ್ನು ಆಚರಿಸುತ್ತಿದ್ದೇವೆ. ಶಿಲುಬೆಯನ್ನು ಧರಿಸುವುದು ಸುಲಭ, ಆದರೆ ಅದನ್ನು ಹೊರುವುದು ಕಷ್ಟ. ಚಿನ್ನದ ಶಿಲುಬೆ, ಬೆಳ್ಳಿಯ ಶಿಲುಬೆ ನಮ್ಮ ಕೊರಳಲ್ಲಿ ಕಂಗೊಳಿಸುತ್ತದೆ. ಆದರೆ ಕಷ್ಟವೆಂಬ ಶಿಲುಬೆಯನ್ನ ನಾವು ಹೊತ್ತು ನಡೆಯುವಾಗ ನಾವು ಬಳಲಿ ಬೆಂಡಾಗಿ ಬಸವಳಿದು ಹೋಗುತ್ತೇವೆ. ಬೆಳಿಗ್ಗೆ ಎದ್ದ ಕೂಡಲೇ ನಾವು ಶಿಲುಬೆಯ ಗುರುತನ್ನು ಹಾಕುತ್ತೇವೆ. ರಾತ್ರಿ ಮಲಗುವಾಗಲೂ ಶಿಲುಬೆಯ ಗುರುತನ್ನು ಹಾಕುತ್ತೇವೆ. ಶಿಲುಬೆ ಹೊರಲು ನಮಗೆ ಕಷ್ಟವಿರಬಹುದು, ಆದರೆ ಅದೇ ಶಿಲುಬೆ ನಮ್ಮನ್ನು ನಮ್ಮ ಕಷ್ಟಗಳಿಂದ, ನಮ್ಮ ಶೋಧನೆಗಳಿಂದ ಕಾಪಾಡುವ ಸಾಧನ. ಶಿಲುಬೆ ಶಾಪವಲ್ಲ, ಬದಲಿಗೆ ಶಿಲುಬೆ ನಮ್ಮ ರಕ್ಷಣೆಯ ಸಂಕೇತ. ಆದ್ದರಿಂದ ನಮ್ಮ ದೈನಂದಿನ ಶಿಲುಬೆಯನ್ನು ಭಾರವಾಗಿ ಪರಿಗಣಿಸದೆ ಪ್ರೀತಿಯಿಂದ ಅದೇ ಶಿಲುಬೆಯನ್ನು ಹೊತ್ತು ಭರವಸೆಯಿಂದ ಸಾಗಲು ಪ್ರಯತ್ನಿಸೋಣ.
ಪಾಪವ ನೀಗಿತು ಈ ಶಿಲುಬೆ, ಶಾಪವ ನೀಗಿತು ಈ ಶಿಲುಬೆ. ಪಾಪವ ನೀಗಿತು ಈ ಶಿಲುಬೆ, ಶಾಪವ ನೀಗಿತು ಈ ಶಿಲುಬೆ. ಶಾಂತಿಯ ನೀಡಿತು ಈ ಶಿಲುಬೆ, ಸೌಖ್ಯವ ನೀಡಿತು ಈ ಶಿಲುಬೆ. ಶಾಂತಿಯ ನೀಡಿತು ಈ ಶಿಲುಬೆ, ಸೌಖ್ಯವ ನೀಡಿತು ಈ ಶಿಲುಬೆ. ಶಿಲುಬೆಗೆ ಜಯದ ಶಕ್ತಿ, ಶಿಲುಬೆಯಿಂದಲೇ ಮುಕ್ತಿ. ಶಿಲುಬೆಗೆ ಜಯದ ಶಕ್ತಿ, ಶಿಲುಬೆಯಿಂದಲೇ ಮುಕ್ತಿ.